ಚೆನ್ನಾಗಿ ಬಂದೈತಿ ಅಂತೇಳಿ.
ನಿಮ್ಮ ಹೆಸರೇನು?
ಜಗದೀಶ್.
ಹಾಂ, ಜಗದೀಶ್.
ಜಗದೀಶ್ ಅಂತೇಳಿ. ಹೌದು.
ಬರ್ರಿ ಈ ಕಡೆ ಮುಂದಕ್ಕೆ ಬರ್ರಿ. ಏನು ನಮ್ಮ ಅಂಗಡಿಯಿಂದ ಏನು ತಂದ್ರಿ ಅದು?
Oriycane ಅನ್ನೋ ಔಷಧಿ.
Oriycane ಅಂತನಾ?
ಹಾಂ, ಅದನ್ನು ಕೊಟ್ಟಿದ್ರಿ ನೀವೇ.
ಹಾಂ ಇದು ಹಾಂ ಹಾಂ
ಅಣ್ಣ ರಿಸಲ್ಟ್ ನೋಡಿ ಹೇಳ್ರಿ, ಅದು ಹೆಂಗೈತಿ ಅಂತೇಳಿ ಸ್ಪ್ರೇ ಮಾಡಕ್ಕೆ ಕೊಟ್ಟಿದ್ದು.
ಹಾಂ
ಇವತ್ತಿಗೂ ದುಡ್ಡು ಇಸ್ಕೊಂಡಿಲ್ಲ, ನನ್ನ ಕಡೆಗೆ ಇದೆ.
ಹಾಂ ಹಾಂ
ಅದನ್ನು ಸ್ಪ್ರೇ ಮಾಡಿದ್ದೀನಿ ನಾನು.
ಹಾಂ
ಆಲ್ರೆಡಿ ಇದು ಗೆಡ್ಡಿನೂ ಚೆನ್ನಾಗಿ ಬಂದಿದೆ, ಭತ್ತನೂ ಬೆಳವಣಿಗೆ ಇದೆ.
ಹಾಂ ಅಲ್ಲ ಅಲ್ಲ ಇದು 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 ಇದಕ್ಕೆ ಮಾಡಿರಲ್ಲ, ಎಷ್ಟು ದಿವಸ ಆಗೈತೆ ಮಾಡಿ?
ಬಟ್ ಇದಕ್ಕೆ ಸ್ಪ್ರೇ ಮಾಡಿಲ್ಲ. ಹಾಂ, ಇದಕ್ಕೆ ಮಾಡಿಲ್ಲ. ಈಗ ಒಂದು ತಿಂಗಳಾಯಿತು.
ಹಾಂ
ಅದನ್ನು ಫಸ್ಟಿಗೆ ಸ್ಪ್ರೇ ಮಾಡೋಕೆ ಕೊಟ್ಟಿದ್ರಿ ನೀವು.
ಹಾಂ
ಆಮೇಲೆ ಹದಿನೈದು ದಿನ ನಂತರ ಮತ್ತೊಂದು ಸಲ ಸ್ಪ್ರೇ ಮಾಡಿರಿ ಅಂತ ಹೇಳಿದ್ರಿ.
ಹಾಂ ಹಾಂ ಮಾಡಿದ್ರಿ.
ಅದೇ ಥರನೂ ನಾನು ಮಾಡಿದ್ದೀನಿ. ಇದು ಚೆನ್ನಾಗಿ ಬಂದಿದೆ.
ಮಾಡಬೇಡ್ರಿ ಅಂತಂದ್ರೆ ಎಲ್ಲದು?
ಮಾಡಬೇಡ್ರಿ ಅನ್ನೋದು ಇದು ಎಡಗಡೆ ಸೈಡ್ ಇರೋದು.
ಇದು ಒಂದೇ ದಿವಸ ನೆಟ್ಟೆ ಹಚ್ಚಿದ್ದು.
ಹಾಂ ಹಾಂ, ಅದು ಇದು ಒಂದೇ ದಿವಸ ನೆಟ್ಟೆ ಹಚ್ಚಿರೋದು.
ಒಂದೇ ದಿವಸ ಇದು ಈ ಈ ಇದು ಇದು ಒಂದು ಒಂದೇ ದಿವಸ ನೆಟ್ಟೆ ಹಚ್ಚಿದ್ದು.
ಹಾಂ, ನೆಟ್ಟೆ ಹಚ್ಚಿರೋದು.
ಇದು ನಿಮಗೆ ಭಾಳ ಅದ್ಭುತ ಅನಿಸೈತೆ.
ಅದ್ಭುತ ಅನ್ಸೈತೆ, ಪೂರೈಕೆನಿಂದ ಅದ್ಭುತ ಅನ್ಸೈತೆ.
ಹಾಂ, ಅದ್ಭುತ ಅನಿಸೈತೆ.
ಹಾಂ, ಗೆಡ್ಡೆನೂ ಚೆನ್ನಾಗಿದೆ.
ಒಂದು ತಿಂಗಳಲ್ಲಿ ರಿಸಲ್ಟ್ ಬಂದಿದೆ. ಹಾಂ
ಆಮೇಲೆ ಸ್ವಲ್ಪ ರೋಗ ಬರೋದನ್ನು ಕಂಟ್ರೋಲ್ ಮಾಡುತ್ತೆ.
ಹಾಂ
ಆಮೇಲೆ ಬೆಳವಣಿಗೆನೂ ಬರುತ್ತೆ.
ಹಾಂ ಗೆಡ್ಡೆ ಮರಿ ಅದಕ್ಕಿಂತ ಒಂದು ಅದು ಹಾಕ್ಲದ ಹಾಕ್ಲದ್ರಕ್ಕಿಂತ ಮರಿ ಒಂದು ಹತ್ತು ಮರಿ ಜಾಸ್ತಿ ಇರ್ಬೋದಾ?
ಗೆಡ್ಡೆನೂ ಚೆನ್ನಾಗಿದೆ. ಹಾಂ, ಅದಕ್ಕಿಂತನೂ ಇದು ಚೆನ್ನಾಗಿದೆ ಮರಿ. ಹಾಂ, ಜಾಸ್ತಿ ಇದೆ.
ಹತ್ತು ಹದಿನೈದು ಮರಿ ಜಾಸ್ತಿ.
ಹತ್ತು ಹದಿನೈದು ಮರಿ ಜಾಸ್ತಿನೇ ಇದೆ.
ಆಮೇಲೆ ಸ್ಟ್ರೆಂತ್ ಹೆಂಗಿದೆ ಸು ಭತ್ತದ್ದು?
ಭತ್ತ ಸ್ಟ್ರೆಂತ್ ಚೆನ್ನಾಗಿದೆ.
ಹಾಂ,
ಅದನ್ನು ಫ್ರೈ ಯಾರಾದರೂ ರೈತರು ಯೂಸ್ ಮಾಡೋಕ್ಕೆ ಪರವಾಗಿಲ್ಲ, ಮಾಡ್ಬೋದು, ಚೆನ್ನಾಗಿದೆ.
ಮಾಡ್ಬೋದು, ಚೆನ್ನಾಗೈತಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಯಾಕೆಂದರೆ ನಾವು ಯೂಸ್ ಮಾಡಿ ನೋಡೋದನ್ನ ನಾನು ಹೇಳೋದು.
ಹಾಂ,
ಯೂಸ್ ಮಾಡಿದರೆ ಚೆನ್ನಾಗಿದೆ.
ನಿಮ್ಮ ಹೆಸರು?
ಜಗದೀಶ್ ಅಂತೇಳಿ.
ಜಗದೀಶ್. ಯಾವೂರು?
ಕೌಲಿ.
ಕೌಲಿ.
ಹಾಂ, ಖುಷಿ ಏ ಓರೈಕೆನ ಖುಷಿ.
ಖುಷಿ ಆಗೈತೆ ಒಟ್ಟು Oriycane ಸಿಂಪರಣೆ ಮಾಡೋದ್ರಿಂದ ಖುಷಿ ಖುಷಿ ಆಗೈತಿ.
ಹಾಂ
ಇದು keryon ತಂತ್ರಜ್ಞಾನದ್ದು. ಇದು ಅದ್ಭುತವಾದ ಭತ್ತಕ್ಕಾಗಿ ಮತ್ತು ಜ ಕಬ್ಬಿನ ಮೇಲೆ ಬಳಸ್ಬೋದು.
ಹಾಂ
ನೋಡಿರಿ, ಇದು ಭತ್ತ ಕೊನೆಯವರೆಗೂ ಹಿಂಗೆ ಇರುತ್ತೆ, ನಿಮ್ಮ ತೆನೆಯವರೆಗೂ ಹಾಗೆ ಇರುತ್ತೆ.
ಹ್ಞೂ ಹ್ಞೂ
ನೀವು ಯಾವಾಗಾರ ಬೇಕಾದ್ರೆ ಈಗ ಒಂದು ಒಂದು ಬುಡ ಕಿತ್ತು ನೋಡಿರಿ, ಆ ಬುಡದಕ್ಕಿಂತ ಡಬ್ಬಲ್ ಮರಿಗಳಿರ್ತವೆ.
ಹ್ಞೂ
ಇದನ್ನು ಬೇಕಾದ್ರೆ ಪ್ರತ್ಯಕ್ಷವಾಗಿ ಬೇಕಾದ್ರೆ ನಾ ತೋರಿಸ್ತೇನೆ ನಿಮಗೆ. ಹಾಂ, <laughs> ಹೌದಾ?
ಅಲ್ಲ, ಇದೆ ಅಲ್ಲ, ನಾನೇ ನೋಡಿದ್ದೇನೆ ಆಲ್ರೆಡಿ. ಹಾಂ, ಚೆನ್ನಾಗಿದೆ.
ಹಾಂ, ಓಕೆ. ಹಾಂ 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 ಆಯ್ತು ಆಯ್ತು.
ಇದು ಸ್ಪ್ರೇ ಮಾಡ್ಲದ್ದು.
ಹಾಂ
ಇದು ಒಂಥರ ಅಲ್ಲಲ್ಲಿ ಕೆಂಪು ಇದೆ, ಆಮೇಲೆ ಮರಿ ತೊಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ.